ಅಭಿಪ್ರಾಯ ಏನು ಅಂತ ಹೇಳಿದ್ರೆ ಎಲ್ಲ ಹೊರಟೋಗ್ಬಿಡ್ತಾರೆ ಅಂತಕ್ಕಂಥದ್ದು ಆಗುತ್ತೆ. ಅದಕ್ಕೆ ನಾನು ಇನ್ನೊಂದು ಚಿಕ್ಕದಾಗಿ ಒಂದು ಮಾಡ್ರೇಟ್ ಮಾಡ್ತೀನಿ. ಇಷ್ಟು ಖರ್ಚುಗಳನ್ನ ಮಾಡೋರು ನಾವು ಸದಸ್ಯರ ಹಣದಲ್ಲಿ ನಾವು ಸಂಸ್ಥೆ ನಡೆಸ್ತಾ ಇದ್ದೀವಿ. ಸದಸ್ಯರುಗಳು ಹೊರಗಡೆಯಿಂದ ಬಂದು ಇಲ್ಲಿ ಉಳ್ಕೊಳ್ಳೋದಕ್ಕೆ ಒಂದು ದಿವಸಕ್ಕೆ ನಾವು ವ್ಯವಸ್ಥೆಯನ್ನ ಮಾಡಿದ್ರೆ, ಇವಾಗ ನಾವು ಉದಾಹರಣೆ ಯಾವುದೋ ಒಂದು ಆ, ಕಾರ್ಯಕ್ರಮಗಳಿಗೆ ಒಂಬತ್ತು ಲಕ್ಷ, ಹತ್ತೊಂಬತ್ತು ಲಕ್ಷ, ಮೂವತ್ತು ಲಕ್ಷ ಖರ್ಚು ಮಾಡ್ತಾ ಇದ್ವಿ. ಹೊರಗಡೆಯಿಂದ ಬರ್ತಕ್ಕಂಥ ಸದಸ್ಯರುಗಳು ಅಂತ ಹೆಚ್ಚೇನೂ ಅಲ್ಲ. ಆಸಕ್ತಿ ಇರ್ತಕ್ಕಂಥವ್ರು ಒಂದು ಐವತ್ತರಿಂದ ನೂರು ಜನ ಸದಸ್ಯರುಗಳು ಹೊರಗಡೆಯಿಂದ ಬರ್ತಾ ಇದ್ದಾರೆ. ಆ ನೂರು ಜನ ಸದಸ್ಯರುಗಳಿಗೆ ಚಿಕ್ಕದಾಗಿ ಒಂದು ವಸತಿ ವ್ಯವಸ್ಥೆಯನ್ನ ಮಾಡೋಣ, ಅವ್ರಿಗೆ ಚೆನ್ನಾಗಿ ನೋಡ್ಕೊಳ್ಳೋಣ, ಅವರು ನಮ್ಮ ಸದಸ್ಯರೇ ಇರ್ತಾರೆ. ಹಾಗಾಗಿ ಒಂದು ದಿವಸ general body, next day voting, ಇದಕ್ಕೆ ತಾವೆಲ್ಲರೂ ಗಮನ ಕೊಡಬೇಕು. ಅವಾಗ ಕೆ ವಿ ಸಾರ್ ಹೇಳಿದಂತ ಒಂದು ಚಿತ್ರರಂಗದ ಒಂದು ಗಂಭೀರತೆ ಏನಿದೆ ಆ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಇದಕ್ಕೆ ತಾವೆಲ್ಲರೂ ಒಪ್ಪಿಗೆ ಕೊಟ್ರೆ, ದೊಡ್ಡ ಚಪ್ಪಾಳೆ ಕೊಟ್ರೆ ಅದು ಅನುಮೋದನೆ ಮಾಡೋಣ ಪ್ಲೀಸ್. ತರ ನಾವು ನೋಡ್ಕೋಬೇಕು. ಪೋಷ್ ಕಾಯ್ದೆ ಬಂತು ಅಂತ ಹೇಳಿದ್ರೆ ನಿರ್ಮಾಪಕರು ಯಾರು ಮುಂದೆ ಬರೋದಿಲ್ಲ. ಹಾಗಾಗಿ ನಮ್ಮ ಸೇವೆಯನ್ನ ನಾವು ಮಾಡ್ಕೋತೀವಿ. ಓಕೆ ಸರ್, ಎಸ್ ಸರ್, ಇವೆರಡೇ ವಿಚಾರ ಮಾತಾಡ್ತಿರೋದು. Yes, thank you sir.
Pramod S R, Mahendra Kumar, Rizwan Sagar, Venkata Subbu, Venkata Bharadwaj, Srinivas J J, Siddegowda B, Suresh D M, Suresh S D. Please ದಯವಿಟ್ಟು ಕೇಳಿಸ್ಕೊಳ್ಳಿ.
ಆಯ್ತು ಮೇಡಮ್, ಸೆಕೆಂಡ್ ರೌಂಡ್ ಆದ್ರೆ ಬಿಡಲ್ವಲ್ಲ.